ಬೆಳಗಾವಿಯ ಗೋವಾವೆಸ್ ಮಹಾವೀರ್ ಭವನದಲ್ಲಿ ಸೆಪ್ಟೆಂಬರ್ 28 ಮತ್ತು 29ರಂದು Satish Jarkiholi open chess tournament ಆಯೋಜಿಸಲಾಗಿದೆ. ರಾಷ್ಟ್ರೀಯ ಚೆಸ್ ಟೂರ್ನಾಮೆಂಟ್ ಆಗುವುದರಿಂದ ವಿವಿಧ ರಾಜ್ಯಗಳಿಂದ ಸ್ಪರ್ಧಿಗಳು ಆಗಮಿಸಲಿದ್ದಾರೆ ಎಂದು ಸತೀಶ್ ಫ್ಯಾನ್ಸ್ ಕ್ಲಬ್ ಅಧ್ಯಕ್ಷರಾದ ಇಮ್ರಾನ್ ತಪ್ಪಿಕರ್ ಹೇಳಿದರು. ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 2 ವರ್ಷಗಳಿಂದ ಬೆಳಗಾವಿಯಲ್ಲಿ Satish Jarkiholi open chess tournament ಹಮ್ಮಿಕೊಳ್ಳಲಾಗುತ್ತಿದೆ. ಈ ವರ್ಷದ ಸೆಪ್ಟೆಂಬರ್ 28ರಿಂದ 2 ದಿನಗಳವರೆಗೆ ಆಯೋಜಿಸಲಾಗಿದೆ ಎಂದರು.
ಈಗ ಎಲ್ಲರಿಗೂ ಮಾಧ್ಯಮ ಸ್ನೇಹಿತರಿಗೆ ಮತ್ತು ಎಲ್ಲ ಮಿತ್ರರಿಗೆ, ಸೋಷಿಯಲ್ ಮೀಡಿಯಾದವರಿಗೆ ಸತೀಶ್ ಅಣ್ಣ ಫ್ಯಾನ್ಸ್ ಕ್ಲಬ್ ಮತ್ತು ಬೆಳಗಾಂ ಡಿಸ್ಟ್ರಿಕ್ಟ್ ಚೆಸ್ ಅಸೋಸಿಯೇಷನ್ ವತಿಯಿಂದ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಗೊತ್ತ ಹಾಗೆ ಒಂದು 3-4 ತಿಂಗಳಲ್ಲಿ ನೀವು ನೋಡ್ತಾ ಇರ್ತಿರ್ಬೋದು, ಫೇಸ್ಬುಕ್, ವಾಟ್ಸಪ್, ಟ್ವಿಟ್ಟರ್ ಸತೀಶಣ್ಣ ಚೆಸ್ ಟೂರ್ನಾಮೆಂಟ್ ಕಮಿಂಗ್ ಸೂನ್ ಅಂತ ನಾವು ಹಾಕಿದ್ದೀವಿ. ಆದ ನಂತರ ಈಗ ಸತೀಶಣ್ಣ ಚೆಸ್ ಟೂರ್ನಾಮೆಂಟ್ ಸೆಪ್ಟೆಂಬರ್ 20, 29 ಈಗ ಇಟ್ಟಿದ್ದೀವಿ. ಸೆಪ್ಟೆಂಬರ್ 8 ಮತ್ತು 9, ಸಾರಿ, September 9 to 10 2023 ಒಳಗೆ ಫಸ್ಟ್ ಟೈಮ್ ನಾವು ಆಡ್ಸಿದ್ದೀವಿ ಗೋವಾ ವೆಸ್ಟ್ ಮಹಾವೀರ್ ಭವನ್ನಾಗ. Is the great opportunity ಆಗಿತ್ತು, ಭಾಳ ಹಿಸ್ಟ್ರಿ ರೆಕಾರ್ಡ್ ಆಗಿತ್ತು ಮತ್ತು ಭಾಳಷ್ಟು ಚೆಸ್ ಅಭಿಮಾನಿಗಳಿಗೆ, ಚೆಸ್ ಪ್ಲೇಯರ್ಸ್ಗೆ ಭಾಳ ಸುಂದರವಾದ ಅವಕಾಶ ಸಿಕ್ಕಿತ್ತು ಮತ್ತು ಭಾಳಷ್ಟು ಜನ ಮತ್ತು ಚೆಸ್ ಪ್ಲೇಯರು ಆಶೀರ್ವಾದ ಮಾಡಿದರು. ಅದು ನೋಡಿ ಮತ್ತು ನಾವು ಅಣ್ಣ ಸತೀಶ್ ಅಣ್ಣವರ ಆಶೀರ್ವಾದದಿಂದ ಈಗ ಮತ್ತು ನಾವು 2024 ಸೆಪ್ಟೆಂಬರ್ 28, 29 ಅದ್ಧೂರಿಯಾಗಿ ಮಹಾವೀರ್ ಭವನ್ ಗೋವಾಸ್ನಲ್ಲಿ ಜರುಗಲಿದೆ. ಇದಕ್ಕೆ ಈ ಪತ್ರಿಕಾಗೋಷ್ಠಿಯಲ್ಲಿ ಬರ್ತಕ್ಕದ್ದ ನಾನು ನಮ್ಮ ಹಿರಿಯ ಮತ್ತು Belgaum district chess association vice president ಅಂತ ಬಾಗೇವಾಡಿ ಸಾಹೇಬರಿಗೆ ಮತ್ತು ಅಜಯ್ ದಾಮ್ನೆ ಸೆಕ್ರೆಟರಿ ಸಾಹೇಬರಿಗೆ ಮತ್ತು ಆಕಾಶ್ ಮಡಿವಾಲ್ ಸಾಹೇಬರಿಗೆ ಮತ್ತು ನಮ್ಮ ಆತ್ಮೀಯ ಸ್ನೇಹಿತ ಆದ ಪ್ರಶಾಂತ್ ಅನ್ವೇಕರ್ ಸಾಹೇಬರಿಗೆ, ಮತ್ತೊಬ್ಬ ನಮ್ಮ ಸಹೋದರಿ ಅಂತ ನಿಖಿತಾ ತರ್ಲೆ, ನಮ್ಮ ಆತ್ಮೀಯ ಸೋದರಾದ ಅಕ್ಬರ್ ಸಡೇಕರ್, ನಮ್ಮ ವಿಕಿ ಸಿಂಗ್, ಶಾನವಾಜ್ ಕಿಲ್ಲೆದಾರ್, ಜಯೀದ್ ವಂಟ್ಮೂರಿ, ಮತ್ತೊಬ್ಬ ನಮ್ಮ ಸೋದರ ಅಂತ ದೀಕ್ಷಾ ಪೂಜಾರಿ, ಮತ್ತೊಬ್ಬ ನಮ್ಮ ಸೋದರ ಕಾದಿರ್ ಶೇಖ್, ಕಲಿಮುಲ್ಲಾ ಮುಂತಾದರು ಸ್ನೇಹಿತರು ಮತ್ತು ಸ್ಪೆಷಲಿ BSc Basu Channappa ಟೆಕ್ಸ್ಟೈಲ್ಸ್ದವರು ಮತ್ತು ನಮ್ಮ ಗೋಕಾಕದ ಮತ್ತು ಬೆಳಗಾವಿದ ಎಲ್ಲ ಕರ್ನಾಟಕದ ಸುಪ್ರಸಿದ್ಧ ಕರ್ನಾಟಕದ ಅವರು ಇದಕ್ಕೆ ಭಾಳ ಪ್ರೋತ್ಸಾಹ ಮತ್ತು ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಾವು ಅಥವಾ ಸ್ವಾಗತ ಮಾಡ್ತೀವಿ, ಅಭಿನಂದನೆ ಸಲ್ಲಿಸ್ತೀವಿ. ಇದ್ರೊಳಗೆ ಮುಖ್ಯ ಏನಂದರೆ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರಿಗೆ ಏನು ಒಂದು ಮೆಸೇಜ್ ಕೊಡ್ತಾರೆ ನಿಮ್ಮ ಎಲ್ಲ ಮಾಧ್ಯಮದ ಗುರುತು.
ಬರುವಂಥ ಯುವಕರಿಗಿರಲಿ, ಹಿರಿಯರಿಗಿರಲಿ, ಸ್ಪೋರ್ಟ್ಸ್ ಎಲ್ಲ ಕ್ಯಾಟಗರಿ ಒಂದೊಂದು ಇರುತ್ತೆ. ಕ್ರಿಕೆಟ್, ವಾಲಿಬಾಲ್, ಸ್ವಿಮ್ಮಿಂಗ್ ಅಲ್ಲ, ಬೇರೆ ಡಿಫ್ರೆಂಟ್ ಇರುತ್ತೆ. ಮತ್ತು ಚೆಸ್ ಟೂರ್ನಮೆಂಟ್ ಇರ್ತದೆ ಮೈಂಡ್ ಗೇಮ್. ಇದರಿಂದ ಯಾವ ಥರ ಮುಂದೆ ನ್ಯಾಷನಲ್ ಹೆಜ್ಜೆ ಇಡ್ಬೋದು, ಪ್ರೋಟೋಕಾಲ್ ಮೇಂಟೈನ್ ಮಾಡ್ಬೋದು, ಕಾನೂನು ಯಾವ ಥರ ಪಾಲನೆ ಮಾಡಬೇಕು, ಅದು ನಮಗೆ ಕಲಿಸುತ್ತೆ. ಇದೊಂದು ಸತೀಶಣ್ಣವ್ರ ಒಂದು ಸಂದೇಶ. ಮತ್ತು ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರದ ಆಶೀರ್ವಾದದಿಂದ ಈಗ ನಾವು ಸೆಪ್ಟೆಂಬರ್ 28, 29 ಬರೀ ಅದ್ಧೂರಿಯಾಗಿ ನಮ್ಮ ಟೂರ್ನಮೆಂಟ್ ನಡೀತಾ ಇದೆ. ಅದರಲ್ಲಿ ಎಲ್ಲ ಚೆಸ್ ಅಭಿಮಾನಿಗಳಿಗೆ, ಚೆಸ್ ಕ್ರೀಡೆದವರಿಗೆ, ಆಡಲಿಕ್ಕೆ ಬರಿಸೋರು ನಮ್ಮ ಎಲ್ಲ ರಾಜ್ಯದ ದೇಶಾದ್ಯಂತ ಬರ್ತಾ ಇದ್ದಾರೆ, ಅವ್ರಿಗೂ ನಾವು ಸ್ವಾಗತ ಮಾಡ್ತೀವಿ. ಫಸ್ಟ್ ಪ್ರೈಸ್, ಟೋಟಲ್ ಪ್ರೈಸ್ ಇದ್ರೊಳಗೆ ಸರ್ 3,50,000 ಇದೆ. First prize 3,50,000 total prize. First prize 1 lakh ಇದೆ. ನಾವು ಫೇಸ್ಬುಕ್ ಮತ್ತು ವಾಟ್ಸಪ್ನಾಗ ಹಾಕಿದ್ದೀವಿ. ಸೆಕೆಂಡ್ ಪ್ರೈಸ್ 50. ಅದು ನಮ್ಮ ಪ್ರಶಾಂತ್ ಅನ್ವೇಕರ್ಸ್ ಎಲ್ಲರೂ ಟೋಟಲ್ ಡೀಟೇಲ್ಸ್ ಹೇಳ್ತಾರೆ. ನೀವು ಹೇಳ್ತಾರೆ. ಈಗ
ಬೆಳಗಾವಿ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷ ಬಸವರಾಜ ಬಾಗೇವಾಡಿ ಮಾತನಾಡಿ, ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವ ಮಹತ್ವದ ಕಾರ್ಯವನ್ನು ಸತೀಶ್ ಜಾರಕಿಹೊಳಿ ಫೌಂಡೇಶನ್ದಿಂದ ನಿರಂತರ ಮಾಡಲಾಗುತ್ತಿದೆ ಎಂದರು.
ಬಾಗೇವಾಡಿ BDSದು ಉಪಾಧ್ಯಕ್ಷ. ಎಲ್ಲ ಮಾಧ್ಯಮದವ್ರಿಗೂ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಸಂಸ್ಥೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸತೀಶಣ್ಣ ಜಾರಕಿಹೊಳಿ ಅವರು ಪ್ರತಿ ಸಲ ಇಷ್ಟು ಮೋಟಿವೇಶನ್ ಮಾಡ್ತಾರೆ ಸಾಹೇಬರು. ಕುರುಡರಿಗಾಗಲಿ, ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಐತಿ, ಸಾವ್ಕಾರ ಕಡೆ ಹೋಗಿ ಕೇಳೋಣ, ಆಯ್ತಪ್ಪ ನೀವು ಏನೈತಿ ಕುರುಡಿಗೆ ಎಷ್ಟು ಮಾಡಿದ್ರು ಕಡಿಮೆ, ನೀವು ಮಾಡಿರಿ ಅಂತಂದ್ರು ಸಾಹೇಬರು. ಅಲ್ಲಿನೂ ಮಾಡಿದ್ದೀವಿ. ನಮ್ಮ ಪ್ರತಿ BDSಕ್ಕೆ ಅವರು ಮತ್ತು ನಮ್ಮ ಚೆಸ್ ಆಟಗಾರರಿಗೆ ಇಷ್ಟು ಅವಕಾಶ ಕೊಡ್ತಾರೆ. ಎಲ್ಲ ನೂರಾರು ಫಿಸಿಕಲ್ ಗೇಮ್ ಅದಾವು, ಮೆಂಟಲಿ ಗೇಮ್ ಇರೋದಂದ್ರೆ ಚೆಸ್ ಒಂದು. ಚೆಸ್ ಮಕ್ಕಳಿಗೆ ಈ ಸೋವಿಯತ್ ಚೆಸ್ ಸ್ಕೂಲ್ ಅಂತೇಳಿ ಪ್ರತಿಯೊಂದು ಫಸ್ಟ್ ಸ್ಟ್ಯಾಂಡರ್ಡ್ಲಿಂದಲೇ ಚೆಸ್ ಅದ, ಅಲ್ಲೆಲ್ಲರೂ ನೀಟ್ ಜೋಡ.
ಜೋರು ಜೋರು ಸೌಂಡ್ ಜೋರು ಹೇಳೋದು.
ಅದಕ್ಕೆ ನಾವು ಸಾವ್ಕಾರು ಇಷ್ಟು ನಮಗೆ ಸ್ಕೋಪ್ ಕೊಡೋದು ನೋಡಿದ್ರೆ ಅವರಿಗೆ ನಾವು ನಮ್ಮ ತನು ಧನು ಮನದಿಂದ ಅವ್ರು ಸಲ್ಲಿಸ್ತಾರೆ. ಅವರು ಈಗಾಗಲೇ ಪ್ರಿಯಾಂಕಾ ಸಹೋದರರು ಮೊನ್ನೆ ಆರಿಸಿ ಬಂದರು, ಎಲ್ಲರೂ ಅವ್ರಿಗೆ ಅಭಿನಂದನೆ ಸಲ್ಲಿಸಿದರು. ಅವರು ರಾಹುಲ್ ಅವರು ಸಹಿತ ಈ ರಾಜಕೀಯದೊಳಗೆ ಮುಂಚೂಣಿಯಲ್ಲಿದ್ದಾರೆ. ನಾವು ಎಲ್ಲರೂ ನಮ್ಮ ಸಂಘ ಸಂಸ್ಥೆಯಿಂದ ಅವರಿಗೆ ಇನ್ನೂ ಹೆಚ್ಚಿನ ಇದಕ್ಕೆ ಬರಲಿ ಅಂತ ನಾನು ಕೇಳ್ತೀನಿ. ಅವರು ಸದಾ ಇದೇ ರೀತಿ ಚೆಸ್ಸಿಗೆ ಎಲ್ಲ ಸ್ಕೋಪ್ ಕೊಟ್ಕೋತ ಹೋಗಲಿ. ಮತ್ತು ಇನ್ನೊಂದು, ನಮ್ಮ ಬೆಳಗಾಂದಾಗ ಅವ್ರ ಆಶೀರ್ವಾದದಿಂದ ಒಂದು ಚೆಸ್ ಭವನ ಮಾಡಬೇಕಂತ ನಂದೊಂದು ಆಸೆ ಐತಿ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಹೋಗಿ ಅವ್ರಿಗೆ ಮನವಿ ಮಾಡಿಕೊಂಡು ನಾವು ಅವರಿಗೆ ಇನ್ನು ಮುಂದೆ ಪ್ರತಿ ಚೆಸ್ ಬೆಳಿಬೇಕಾತಂದ್ರೆ ಅವ್ರನ್ನ ಮುಂದಿಟ್ಟುಕೊಂಡ ನಾವು ಹೋಗಿ ನಾವು ಇಡೀ ಬೆಳಗಾವನ್ನ ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕಂತ ತಿಳ್ಕೊಂಡು ಅವರಲ್ಲೇ ನಾನು ವಿನಂತಿ ಮಾಡ್ಕೋತೀನಿ.
Sir, एक 5 minutes Hindi.
ದೀಕ್ಷಾ ಪೂಜಾರಿ ಮಾತನಾಡಿ, ಯುವಕ ಯುವತಿಯರನ್ನು ಪ್ರತಿ ರಂಗದಲ್ಲಿ ಬೆಳೆಸುವ ಉದ್ದೇಶದಿಂದ ಸತೀಶ್ ಜಾರಕಿಹೊಳಿ ಫೌಂಡೇಶನ್ದಿಂದ ಅನೇಕ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ ಎಂದರು.
ಪೂಜಾರಿ, ಇದು ಒಂದು ನಾವು ಹೋದ ವರ್ಷನೂ ನೋಡಿದ್ದು ರೀ, ಮಹಾವೀರ್ ಭವನದೊಳಗೆ ಇದೇ ಚೆಸ್ ಟೂರ್ನಮೆಂಟ್ ಆಗಿತ್ತು ರೀ.
ಬರೋಬರ.
ಅವಾಗ ಎಲ್ಲೆಲ್ಲಿಂದೋ ದೂರ ದೂರಿಂದ ಎಲ್ಲರೂ ಬಂದು ಚೆಸ್ ಟೂರ್ನಮೆಂಟ್ಗೆ ಸ್ಪರ್ಧೆ ಮಾಡಿ ಒಂದು ಎಲ್ಲರಿಗೂ ಹುರುಪನ್ನು ಕೊಟ್ರು ರೀ. ಅದೇ ರೀತಿ ಇದು ಸಲ ರೀ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಒಂದು ಯುವಕರಿಗಾಗಲಿ ಎಲ್ಲರಿಗೂ ಪ್ರೋತ್ಸಾಹ ಆಗುವಂಥ ಕ್ರೀಡೆಗಳನ್ನಾಗಲಿ ಬೇರೆ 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 ವಿವಿಧ ಇಲಾಖೆಗಳಲ್ಲಿ ಏನೇನಾದರೂ ಮಾಡ್ತಾ ಇರ್ತಾರೆ. ಅದು ಸ್ಪೋರ್ಟ್ಸ್ ಆಗಿರ್ಬೋದು, ಬೇರೆ ಯಾವುದು ರಾಜಕೀಯದಲ್ಲಾಗಿರ್ಬೋದು. ಯಾಕಂತಂದ್ರೆ ಯೂತ್ಸ್ಗೆ ಸಪೋರ್ಟ್ ಮಾಡೋರು ಯಾರಾದರೂ ಬೇಕ್ರಿ. ಪ್ರತಿ ಸಲ ಹೆಂಗಾಗುತ್ತೆ, ಒಂದೇ ರಾಜಕೀಯ ಅಂದರೆ ರಾಜಕೀಯನ ಮಾಡಿದ್ರೆ ಬರೀ ರಾಜಕೀಯ ಮಂದಿ ಬೆಳೀತಾರೆ ರೀ. ಆದರೆ ಸ್ಪೋರ್ಟ್ಸ್ ಇಂಥ ವಿವಿಧ ಇದನ್ನು ನಾವು ಪ್ರೋತ್ಸಾಹ ಮಾಡಿದರೆ ಎಲ್ಲರೂ ಬೆಳೀತಾರೆ ಅನ್ನೋದು ನಮ್ಮ ಸತೀಶ್ ಅಣ್ಣ ಅವ್ರದ್ದು ಒಂದು ಅದು ಮೊದಲಿಂದ ಅವ್ರ ತಲೆ ಒಳಗಿದೆ ರೀ. ಆದ್ದರಿಂದ ಅವರು ಇದನ್ನ ಮುಂದೆನೂ ಹೀಗೆ ಒರೆಸ್ಕೊಂಡು ಹೋಗ್ಬೇಕಂತ ಮಾಡಿದಾರೆ ರೀ. ಸೊ ಅದಕ್ಕಾಗಿ ಎಲ್ಲರಿಗೂ ಈ ಚೆಸ್ ಟೂರ್ನಮೆಂಟ್ ಅನ್ನೋದು ಒಂದು ಹೆಂಗೆ ಒಂದು ಒಳ್ಳೆಯ ಅಂತಂತಂದ್ರೆ ಇದು ಕ್ರೀಡೆ ಆಗಿದೆ ರೀ. ಯಾಕಂತಂದ್ರೆ ನಾವು ತಿಳ್ಕೊಂಡು, ಯಾಕಂದ್ರೆ ಯಾವುದೂ ನಾವು ಮಾಡ್ಬೇಕಾದ್ರೆ ಅದಕ್ಕೊಂದು ಹಾಂಪ್ಪ ಡೆಸ್ಟಿನೇಷನ್ ಇರುತ್ತೆ ರೀ. ಹಾಂಪ್ಪ ನಾ ಇದನ್ನು ಮಾಡಲೇಬೇಕು, ಇದು ಹಿಂಗಾಗಬೇಕು, ಇದು ಹಿಂಗಾಗ್ಬೇಕು. ಚೆಸ್ಟ್ ಹೆಂಗಂದ್ರೆ ಮೈಂಡ್ ಗೇಮ್. ಇದನ್ನು ನಾವು ತಲೆಯಿಂದ ಆಡಬೇಕಾಗುತ್ತೆ, ಸ್ಮಾರ್ಟ್ನೆಸ್ ಅದು ಮೇನ್. ಅದನ್ನೇ ಸತೀಶಣ್ಣ ಎಲ್ಲರಿಗೂ ಪ್ರೋತ್ಸಾಹ ಕೊಡತ್ತಿದ್ದಾರೆ ಅಂತಂದ್ರೆ ತಾವು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು. ಮತ್ತು ಎಲ್ಲ ಯಂಗ್ ಜನ್ರೇಷನ್ ಆಗಿರ್ಬೋದು ಅಥವಾ ಯಾರೇ ಇರ್ಬೋದು, ಇದರಲ್ಲಿ ಭಾಗಿಯಾಗಿ ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶನ ಕೊಡಬೇಕು. ಮತ್ತು ಇದೇ ರೀತಿ ಇದು ಮುಂದುವರಿಲಿ ಅನ್ನೋದು ನಮ್ಮ ಆಸೆ ಇದೆ. ಹಾಗೆ ತಾವು ಎಲ್ಲರಿಗೂ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಆದಷ್ಟು ಮಟ್ಟಿಗೆ ಇದನ್ನು ನೀವು ಕೂಡ ಎಲ್ಲ, ಯಾಕಂದರೆ ಒಬ್ಬರ ಟೀಮ್ ಅಂತಂದರೆ ಒಬ್ಬರು ಮಾಡೋದಲ್ಲ, ಎಲ್ಲರೂ ಕೂಡಿ ಮಾಡಿದ್ರೇ ಟೀಮ್ ಅದು. ಅದಕ್ಕೆ ತಾವೆಲ್ಲರೂ ನಮಗೆ ಸಹಾಯ ಹಸ್ತ ಬೇಕು. ಇದು ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸೋಣ, ಸಮಾಜದಲ್ಲಿ ನಾವೇನಾದರೂ ಬದಲಾವಣೆ ತರೋಣ ಅನ್ನೋದೇ ನನ್ನ ಒಂದು ಆಶಯ. ಅದಕ್ಕೆ ತಾವೆಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ. Thank you.
ಈಗ ಸರ್ ಇವರು.
ಈ ಸಂದರ್ಭದಲ್ಲಿ ನಿಖಿತಾ ತಾರಡೆ ಸೇರಿದಂತೆ ಇತರರು ಇದ್ದರು. Vinod Kolkar, KMM Kannada, Belagavi.